ಈಗಷ್ಟೇ ಕಾಲೇಜು ಮುಗಿಸಿ ಖಾಸಗಿ ಕಾಲೇಜು ಒಂದರಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡ್ತಾ ಇದ್ದ ನಗರಕ್ಕೆ ಬಂದು ಸಂಜೆ ತನ್ನೂರಿಗೆ ಮರಳುತ್ತಿದ್ದ ಯುವಕ ನಿನ್ನೆ ಕೂಡ ಕೆಲಸ ಮುಗಿಸಿ ಬಸ್ ಇಂದ ಇಳಿದು ಮನೆಗೆ ಹೋಗ್ತಿದ್ದಾಗಲೇ ಆತನ ಮೇಲೆ ಬರ್ಬರವಾಗಿ ಹತ್ಯೆಯಾಗಿದೆ ಅಷ್ಟಕ್ಕೂ ಸಣ್ಣ ವಯಸ್ಸಿನಲ್ಲೇ ಯುವಕನ ಬರ್ಬರ್ ಹತ್ಯೆ ಮಾಡಿದ್ದು ಯಾರು ಯಾವ ಕಾರಣಕ್ಕೆ ಕೊಲೆಯಾಗಿದೆ ಏನಿದು ಕತೆ ಇದರ ಹಿಂದಿನ ವರ್ಷದ ದ್ವೇಷದ ಕತೆ ಏನು ಅಂತೀರಾ ತೋರಿಸ್ತೀವಿ ನೋಡಿ ಹೌದು ಮಗನ ಕಳೆದುಕೊಂಡು ಗೋಳಾಡ್ತಿರುವ ಕುಟುಂಬಸ್ಥರು ಏನೋ ತಪ್ಪಾಗಿ ಆದರೆ ಕೊಲೆ ಮಾಡಬಾರ್ದಾಗಿತ್ತು ಅಂತ ಆಕ್ರೋಶ ಹಾಕ್ತಿರುವ ಗ್ರಾಮದ ಮುಖಂಡರು ಯುವಕನ ಕೊಲೆಯಿಂದ ಬೆಚ್ಚಿ ಬಿದ್ದ ಗ್ರಾಮ ಅಷ್ಟಕ್ಕೂ ಈ ಎಲ್ಲ ದೃಶ್ಯ ಕಂಡುಬಂದಿದ್ದು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಶಹಬಂದರ್ ಗ್ರಾಮದಲ್ಲಿ ನಿನ್ನೆ ರಾತ್ರಿ ಈ ಗ್ರಾಮದಲ್ಲಿ ಇಪ್ಪತ್ನಾಲ್ಕು ವರ್ಷದ ಮಹಾಂತೇಶ್ ಬುಕನಟ್ಟಿ ಯುವಕನ ಮಚ್ಚಿನಿಂದ ಕೊಚ್ಚಿ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ ಬೆಳಗಾವಿಯ ಖಾಸಗಿ ಕಾಲೇಜಿನಲ್ಲಿ ಲೈಬ್ರರಿಯಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡ್ತಿದ್ದ ಮಹಾಂತೇಶ್ ಎಂದಿನಂತೆ ಬಸ್ ಇಳಿದು ಮನೆ ಕಡೆಗೆ ಸಾಕ್ತಿದ್ದವನ ಮೇಲೆ ಗಿಡಗಂಟೆಯಲ್ಲಿ ಅಡಿಗೆ ಕುಳಿತಿದ್ದ ಗ್ಯಾಂಗ್ ಏಕಾಏಕಿ ಅಟ್ಯಾಕ್ ಮಾಡಿ ಎಲ್ಲೆಂದರಲ್ಲಿ ಹೊಡೆದು ಹತ್ಯೆ ಮಾಡಿದ್ದಾರೆ ವಿಚಾರ ಚಲಿತಾ ಇದ್ದಂತೆ ಗ್ರಾಮಸ್ಥರು ಹಾಗೂ ಕುಟುಂಬಸ್ಥರು ಸ್ಥಳಕ್ಕೆ ದೌಡಾಯಿಸಿ ಮಗನ ಸ್ಥಿತಿ ಕಂಡು ಗೋಳಾಡಿದ್ರು ಇತ್ತ ಯಮಕನಮರಡಿ ಠಾಣೆಯ ಪೊಲೀಸರಿಗೆ ಸುದ್ದಿ ಮುಚ್ಚಿಸ್ತಾ ಇದ್ದಂತೆ ಸ್ಥಳಕ್ಕೆ ಬಂದ ಆ ಪೊಲೀಸರು ಪರಿಶೀಲನೆ ನಡೆಸಿ ಬಳಿಕ ಶವವನ್ನ ಬೆಳಗಾವಿ ಭೀಮ್ಸ್ ಆಸ್ಪತ್ರೆ ಶವಗಾರಕ್ಕೆ ಶಿಫ್ಟ್ ಮಾಡಿದ್ರು ನಿನ್ನೆ ಬಸ್ನಾಗಿಂದ ಇಳಿದ್ರಿ ಒಬ್ಬ ನಮ್ಮ ಮನೆ ಕಡೆಯಿಂದ ಒಬ್ಬ ಅಂತ ಮನೆ ರೀ ಅಲ್ಲಿಂದ ಅವ ಅವರು ಒಳಗಾಗಿ ಅವ ಅಲ್ಲಿ ಜಾಗದ ಮ್ಯಾಗ ಸ್ಮಾರ್ಟ್ ಅದೊಂದು ಹುಡುಗಿಲ್ದ ಇದನ್ನ ಮಾಡಿದ್ರಿ ಪೈಲಾ ಅದ ಬರಿ ಲಪಡ ರೀ ಮಾತಾಡೋಕೆಲ್ಲ ರೀ ಅದೊಂದು ಇದನ್ನು ಅಪವಾದ ಹೊರಸಿದ್ರಿ ಅವ ಹಾಂ ಅನ್ನ ಹಾ ರೀ ಅಪವಾದ ಹೊರಸಿದ್ದ ಅದನ್ನ ಈಗ ಒಂದು ವರ್ಷದಿಂದ ಹಿಂದಿಂದ ರೀ ಅದ

ಪೋಣ್ಯಾಗೆ ಮಾತಾಡಿದಾರೆ ಮಾತಾಡಿದ್ರೆ ಅಯ್ಯೋ ವೈನಿ ಅಂತೇಳಿ ಮಾತಾಡಿರ್ಬೋದು ಬರೋಬರ್ ರೀ ಅಂದರೆ ದ್ವೇಷವಾಗಿ ಇಟ್ಕೊಂಡು ಮನೆಗೆ ಬಂದು ದಾಂಡೂರಿಕೆ ಮಾಡಿ ಫ್ರೀಜ ಟಿ ವಿ ಫೋಟೋ ಎಲ್ಲ ಬಂಡೆ ಸಾಮಾನು ಎಲ್ಲ ಹೊಡೆದು ಸತ್ಯನಾಾಸ ಮಾಡಿದಾಗ ಎರಡು ಲಕ್ಷ ರೂಪಾಯಿ ಲಾಸ್ ಆಗಿದೆ ಆಗಿತ್ತು ಇನ್ನು ಕಂಪ್ಲೇಂಟ್ ಕೊಟ್ಟು ಕಂಪ್ಲೇಂಟ್ ಕೊಟ್ಟು ಎಫ್ ಐರ್ ಆಗಿತ್ತು ಅಲ್ಲಿ ಸ್ಟೇಷನಲ್ಲಿ ಎಮ್ಕಲ್ಮಂಡಿ ಸ್ಟೇಷನಲ್ಲಿ ಎಫ್ ಐ ಆರ್ ಆಗಿತ್ತು ಒಂದು ವರ್ಷದಿಂದ ಹಾಂ ಒಂದು ವರ್ಷದಿಂದ ಎಫ್ ಐ ಆರು ಆಗಿತ್ತು ನಾವೇನು ಮಾಡಿದ್ದು ಪಂಚರ್ ಹೇಳತ್ತಾರಂತೇಳಿ ಮತ್ತು ರಿವರ್ಸ್ ತಗೊಂಡ್ಬಿಟ್ರು ಪಂತ್ರೆ ಮುಗಿಸೋತಾರೋ ಈ ದೈವಿ ಅಂದರೆ ಎಲ್ಲ ಒಂದರೆ ಅದಕ್ಕೆ ಪಂಚರ್ ಇರೋಲ್ಲ ಮುಗ್ಸ್ತಿದ್ರು ಮುಗಿಸುತ್ತಿರಾಗ ನಾವು ಮುಗಿಸ್ಕೊಂಡ್ಬಿಟ್ಟರು ಹಾಗಾದ್ರೆ ಈ ದ್ವೇಷ ಭಾಳವರೆ ಇದಾವೆ ಅಂತೇಳಿ ನಾವು ಇರುವ ಹತ್ತಿ ಮುಗ್ಸ್ಕೊಂಡ್ಬಿಟ್ಟಿ ನಾ ಇರೋದಂತೀ ಯಾಕಂದ್ರೆ ರೀ ಇವರು ದ್ವೀಷ ಮಾಡಿ ನಮ್ಮ ಹುಡುಗನಿಗೆ ಮರ್ಡರ್ ಮಾಡಿದ್ದಾರೆ ಸರ್ ಫುಲ್ ಮರ್ಡ್ರ್ ಮಾಡಿದ್ದಾರೆ ಇಲ್ಲಿ ಹೊಡೆದ್ರಿ ಗಂಟಲು ಹೊಡೆದ್ರಿ ಅವರು ಬಸವರಾಜ್ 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 ಹೊಡೆದಾರು ಮತ್ತು ಇನ್ನೊಂದು ಮೂರು ಮಂದಿ ಅವರು ವಾಯಿಗಳು ಇದ್ದಾರು ಅವ್ರ ಹೆಸರು ಗೊತ್ತಿಲ್ಲ ಮೂರು ಮಂದಿ ಅವ್ರ ಹೆಸರು ಗೊತ್ತಿಲ್ಲ ಒಟ್ಟು ಟೋಟಲ್ ನಾಲ್ಕು ಮಂದಿ ಹೊಡೆದಾರೆ ಸರ್ ಶಾವಂದ್ರಲ್ಲಿ हाम्रो आउँ बस्ताने दिनमा कलेज गइदा कलेज गइले धेरै कुन त्रो कलेज भेटिन् रे बसुराज हँतिन् रे माले बसुराज हँतिन् हँ न तरो काल दिनमा न बसेर आउँदा फर्स्ट आङ गाते दिनो त न इल आ गइदा आ न दुरागा लोड रे ৰূপ চাব নাকৈ साइके हैसक्स